ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆ. ಈ 6ನೇ ಘಟಕದಲ್ಲಿ ನಾವು ದೇವರಾಜ ಅರಸರವರ ಅವಧಿಯಲ್ಲಿ ಆದಂತಹ ಆಡಳಿತಾತ್ಮಕ ಸುಧಾರಣೆಗಳ ಬಗ್ಗೆ ನೋಡೋಣಂತೆ. ಈ 46ನೇ ಅವಧಿಯಲ್ಲಿ ನಾವೀಗ ದೇವರಾಜ ಅರಸರವರ ಆರಂಭಿಕ ಜೀವನ ಹಾಗೂ ಕರ್ನಾಟಕದಲ್ಲಿ ತುರ್ತು ಪರಿಸ್ಥಿತಿಯ ಬಗ್ಗೆ ನೋಡೋಣಂತೆ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ದೇವರಾಜ ಅರಸರವರ ಜನನ ಆಗಿದ್ದು 1915 ಆಗಸ್ಟ್ 20ರಂದು. ಅವರ ತಂದೆ ದೇವರಾಜ, ತಾಯಿ ದೇವಿರಮ್ಮ. ಅವರು ಜನಿಸಿದ್ದು ಇಂದಿನ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಅನ್ನೋ ಗ್ರಾಮದಲ್ಲಿ. ಇವರ ಶಿಕ್ಷಣ, ಆರಂಭಿಕ ಶಿಕ್ಷಣ ಹುಣಸೂರಿನಲ್ಲಿ, ನಂತರ ಮೈಸೂರಿನಲ್ಲಿ ಪ್ರೌಢ ಶಿಕ್ಷಣ ಆಯಿತು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BSc ಪದವಿಯನ್ನು ಪಡೆದರು. 1941ರಲ್ಲಿ ಮೈಸೂರು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿ ಆಯ್ಕೆಯಾದರು. ಇವರ ರಾಜಕೀಯ ಗುರು ಸಾಹುಕಾರ್ ಚೆನ್ನಯ್ಯರವರು. ಇವರ ರಾಜಕೀಯ ಏಳಿಗೆ ಉದ್ದಕ್ಕೂ ಅವರ ಪಾತ್ರವನ್ನು ನಾವು ಗಮನಿಸಬಹುದಾಗಿದೆ. 41ರಲ್ಲಿ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿದ್ದು 3 ವರ್ಷದ ಅವಧಿಗೆ, ನಂತರ ಕ್ವಿಟ್ ಇಂಡಿಯಾ ಚಳವಳಿಯ ಸಂದರ್ಭದಲ್ಲಿ ಮತ್ತು ಮೈಸೂರು ಚಲೋ ಚಳವಳಿ ಸಂದರ್ಭದಲ್ಲಿ 1942ರ ಕ್ವಿಟ್ ಇಂಡಿಯಾ ಚಳವಳಿ ಮತ್ತು 1947ರ ಮೈಸೂರು ಚಲೋ ಚಳವಳಿ ಸಂದರ್ಭದಲ್ಲಿ ಇವರು ಅದರಲ್ಲಿ ಭಾಗವಹಿಸಿ ಬಂಧನಕ್ಕೊಳಗಾದರು. 1950ರಲ್ಲಿ ಭಾರತಕ್ಕೆ ಸಂವಿಧಾನ ಜಾರಿಯಾದ ನಂತರ 1952ರಲ್ಲಿ ಮೈಸೂರು ಪ್ರಾಂತ್ಯಕ್ಕೆ, ಮೈಸೂರು ರಾಜ್ಯಕ್ಕೆ ಚುನಾವಣೆಗಳು ನಡೆದವು. 1952ರ ಈ ಚುನಾವಣೆಯಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. ಆ ರೀತಿ ಒಟ್ಟು 6 ಬಾರಿ ಅವರು ಆಯ್ಕೆಯಾದರು. 1960ರಲ್ಲಿ ಭೂ ಸುಧಾರಣಾ ಸೆಲೆಕ್ಟ್ ಸಮಿತಿಯ ಸದಸ್ಯರಾಗಿ ಇವರು ಕಾರ್ಯನಿರ್ವಹಿಸಿದರು. ಎಸ್ ನಿಜಲಿಂಗಪ್ಪ ಅವರ ಒಂದು ಮುಖ್ಯಮಂತ್ರಿ, BD Jatti ಅವರು ಮುಖ್ಯಮಂತ್ರಿ ಆಗಿದ್ದಾಗ ಭೂ ಸುಧಾರಣಾ ಸೆಲೆಕ್ಟ್ ಸಮಿತಿ ಏನಾಗಿತ್ತು, ನಿಜಲಿಂಗಪ್ಪ ಅವರಿದ್ದಾಗ ಜಾರಿಯಾದಂತಹ ಒಂದು ಭೂ ಸುಧಾರಣೆಗಳು, ಅದರ ಸದಸ್ಯರಾಗಿ ಸಹ ಇವರು ಕಾರ್ಯನಿರ್ವಹಿಸಿದರು. ಮತ್ತು ಇವರ ರಾಜಕೀಯ ಜೀವನದಲ್ಲಿ ಹಲವಾರು ಖಾತೆಗಳನ್ನು ಇವರು ನಿರ್ವಹಿಸಿದರು. ಅವುಗಳಲ್ಲಿ ಪ್ರಮುಖವಾಗಿರುವು ಸಾರಿಗೆ ಮತ್ತು ಪ್ರವಾಸೋದ್ಯಮ, ಕಾರ್ಮಿಕ ಖಾತೆ, ಪಶುಸಂಗೋಪನಾ ಖಾತೆ, ವಾರ್ತಾ ಮತ್ತು ಪ್ರಚಾರ ಖಾತೆ, ಮೀನುಗಾರಿಕೆ ಖಾತೆ, ಗೃಹ ನಿರ್ಮಾಣ ಮತ್ತು ರೇಷ್ಮೆ ಖಾತೆಗಳು. ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದಾಗ ಇವರ ಒಂದು ಕಾರ್ಯತತ್ಪರತೆ ಮತ್ತು ಇವರ ವಿಚಾರಗಳನ್ನು ಅರ್ಥೈಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿತಕ್ಕಂಥ ಒಂದು ಚಾಣಾಕ್ಷತೆ ಅದು ಎಲ್ಲರಿಗೂ ಸಾಕಷ್ಟು ಇಷ್ಟ ಆಗಿತ್ತು. ಉದಾಹರಣೆಗೆ ಕಾರ್ಮಿಕ ಸಚಿವರಾಗಿದ್ದಾಗ ಬೆಂಗಳೂರಿನಲ್ಲಿ ಬಿನ್ನಿ ಮಿಲ್ ಅನ್ನೋ ಒಂದು ಗಿರಣಿ ಕಾರ್ಖಾನೆಯಲ್ಲಿ ಉಂಟಾದಂಥ ಗೊಂದಲವನ್ನು ಒಬ್ಬ ಮಂತ್ರಿಯಾಗಿ ಯಶಸ್ವಿಯಾಗಿ ಅದನ್ನು ಬಗೆಹರಿಸಿದರು.
ಇವರು ಮುಖ್ಯಮಂತ್ರಿಯಾಗಿ ಎರಡು ಅವಧಿಗೆ ಕರ್ನಾಟಕದಲ್ಲಿ ಪ್ರಮಾಣವಚನ ಸ್ವೀಕರಿಸಿದರು. ಮೊದಲನೇ ಅವಧಿಯಲ್ಲಿ 1972 ಮಾರ್ಚ್ 20ರಿಂದ 1977 ಡಿಸೆಂಬರ್ 27ರವರೆಗೆ ಇವರು ಮುಖ್ಯಮಂತ್ರಿಗಳಾಗಿದ್ದರು. ಅದಾದಮೇಲೆ 1978 ಫೆಬ್ರವರಿ 28ರಿಂದ 1980 ಜನವರಿ 7ರವರೆಗೆ ಇವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದರು. ಒಟ್ಟು 7 ವರ್ಷಗಳ ಕಾಲ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದರು. ಇನ್ನು ರಾಜಕೀಯ ಜೀವನದಲ್ಲಿ ಇವರ ಪ್ರಯಾಣ ಸ್ವಲ್ಪ ಏಳು ಬೀಳೋದು ಅನ್ನೋದಕ್ಕಿಂತಲೂ ಸ್ವಲ್ಪ ವಿಚಿತ್ರ ತಿರುವುಗಳನ್ನು ಪಡ್ಕೊಂಡಿದ್ದನ್ನು ನಾವು ಕಾಣಬಹುದು. 1952ರಲ್ಲಿ ಹುಣಸೂರು ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾಗಿದ್ದು ಕಾಂಗ್ರೆಸ್ ಪಕ್ಷದಿಂದ. 1969ರಲ್ಲಿ ಕಾಂಗ್ರೆಸ್ ಪಕ್ಷ ಎರಡು ಭಾಗ ಆಯಿತು. ಇಂದಿರಾ ಗಾಂಧಿಯವರ ಬಣ ಒಂದು ಮತ್ತು ನಿಜಲಿಂಗಪ್ಪ ಮೊರಾರ್ಜಿ ದೇಸಾಯಿ ಅವರ ಬಣ ಒಂದು. ನಿಜಲಿಂಗಪ್ಪ ಅವರು ಕರ್ನಾಟಕದವರೇ ಆಗಿದ್ದರೂ ಸಹ ಇವರು ಇಂದಿರಾ ಗಾಂಧಿಯವರ ಬಣವನ್ನು ಬೆಂಬಲಿಸಿದರು. 1969ರಿಂದ ಇಂದಿರಾ ಗಾಂಧಿಯವರ ಬಣದ ಬೆಂಬಲಿಗರಾಗಿ ಇವರು ಮುಂದುವರೆದರು. 1972ರಲ್ಲಿ ಕರ್ನಾಟಕದಲ್ಲಿ ಚುನಾವಣೆಗಳು ನಡೆದಾಗ ಇಂದಿರಾ ಗಾಂಧಿ ಬಣವನ್ನು ಯಶಸ್ವಿಯಾಗಿ ಮುನ್ನಡೆಸಿದರು. 72ರ ಚುನಾವಣೆಯಲ್ಲಿ ಇವರು ಕರ್ನಾಟಕದ ಕಾಂಗ್ರೆಸ್ ಅಭ್ಯರ್ಥಿಗಳ ಪೈಕಿ ಹಿಂದುಳಿದ ವರ್ಗದವರಿಗೆ ಆದ್ಯತೆ ಮೇರೆಗೆ ಸ್ಥಾನಗಳನ್ನು ನೀಡಿದ್ದರಿಂದ ಇದು ಬಹುಮತದಿಂದ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯ ಆಯಿತು ಅನ್ನೋ ಅಭಿಪ್ರಾಯ ವ್ಯಕ್ತ ಆಯಿತು. ಇಂದಿರಾ ಗಾಂಧಿ ಅವರು 1972 ಮಾರ್ಚ್ನಲ್ಲಿ ದೇವರಾಜ ಅರಸರವರನ್ನು ಮುಖ್ಯಮಂತ್ರಿಯನ್ನಾಗಿ ನೇಮಿಸಿದರು. 1980ರ ವೇಳೆಗೆ, 1979ರ ವೇಳೆಗೆ ಇಂದಿರಾ ಗಾಂಧಿ ಅವರ ಜೊತೆಗೆ ರಾಜಕೀಯ ಸಂಬಂಧಗಳು ಹದಗೆಟ್ಟಿದ್ವು. ಹೀಗಾಗಿ ದೇವರಾಜ ಅರಸರವರನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಲಾಯಿತು. ತಕ್ಷಣದಲ್ಲಿ ಇವರು ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅನ್ನೋ ಒಂದು ಪಕ್ಷವನ್ನು ಕಟ್ಟಿ ಮುಖ್ಯಮಂತ್ರಿಯಾಗಿ ಮುಂದುವರೆದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಆಗಿನ ರಾಜಕೀಯ ಬೆಳವಣಿಗೆಗಳಲ್ಲಿ ಜನತಾ ಪಕ್ಷ ವಿಧಾನಸಭೆಯಲ್ಲಿ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿತು. ಅವಿಶ್ವಾಸ ಗೊತ್ತುವಳಿಯನ್ನು ಇವರು ಗೆಲ್ಲೋದಕ್ಕೆ ಸಾಧ್ಯ ಆಗದೆ 1980 ಜನವರಿ 7ರಲ್ಲಿ ರಾಜೀನಾಮೆ ನೀಡಬೇಕಾಯಿತು. 1981ರಲ್ಲಿ ಕ್ರಾಂತಿರಂಗ ಅನ್ನೋ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದರು. ಕರ್ನಾಟಕದಲ್ಲಿ ನಾವು ಕಾಣ್ತಕ್ಕಂತಹ ಪ್ರಾದೇಶಿಕ ಪಕ್ಷಗಳಲ್ಲಿ ಇದು ಸಹ ಒಂದು. ಆದರೆ ಕ್ರಾಂತಿರಂಗ ಅದು ಮುಂದಿನ ಚುನಾವಣೆಗಳಲ್ಲಿ ಯಶಸ್ಸನ್ನು ಕಾಣಲಿಲ್ಲ. 1982 ಜೂನ್ 6ರಂದು ಇವರು ಬೆಂಗಳೂರಿನಲ್ಲಿ ಮರಣ ಹೊಂದಿದರು. ಇನ್ನು ಇವರ ಅಧಿಕಾರಾವಧಿಯಲ್ಲಿ ನಾವು ಕಾಣ್ತಕ್ಕಂತಹ ಒಂದು ದೊಡ್ಡ ರಾಜಕೀಯ ಪಲ್ಲಟ ಅಥವಾ ರಾಜಕೀಯ ಪರಿಸ್ಥಿತಿ ಯಾವುದು ಅಂದರೆ ಭಾರತದಲ್ಲಿ ಜಾರಿಯಾದಂತಹ ತುರ್ತು ಪರಿಸ್ಥಿತಿ. ಭಾರತದಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಫಕ್ರುದ್ದೀನ್ ಅಲಿ ಅಹಮದ್ ರವರ ಸುಗ್ರೀವಾಜ್ಞೆಯ ಆದೇಶದ ಮೇರೆಗೆ 1975 ಜೂನ್ 25ರಂದು ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಯಿತು. ಅಂತಿಮವಾಗಿ ಇದು 1977 ಮಾರ್ಚ್ 21ರಂದು ಅಧಿಕೃತವಾಗಿ ಅದನ್ನು ತೆಗೆದುಹಾಕಲಾಯಿತು. ಈ ಅವಧಿಯಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥವರು ದೇವರಾಜ ಅರಸರವರು.
ಈ ಒಂದು ತುರ್ತು ಪರಿಸ್ಥಿತಿ ಅವಧಿಯಲ್ಲಿ ದೇವರಾಜ ಅರಸರವರ ಪಾತ್ರವನ್ನು ನಾವು ಗಮನಿಸೋದಾದರೆ, ಇಂದಿರಾ ಗಾಂಧಿಯವರು 1977ರ ಚುನಾವಣೆಗಳಲ್ಲಿ ರಾಯಬರೇಲಿಯಿಂದ ಸೋತು ಅವರು ಲೋಕಸಭೆಯನ್ನು ಪ್ರವೇಶಿಸೋದಕ್ಕೆ ಅಸಾಧ್ಯ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ಚಿಕ್ಕಮಗಳೂರಿನಿಂದ ಕಾಂಗ್ರೆಸ್ ಸಂಸದರಿಗೆ ರಾಜೀನಾಮೆ ಕೊಡಿಸಿ ಇಂದಿರಾ ಗಾಂಧಿಯವರನ್ನು ಅಲ್ಲಿ ಸ್ಪರ್ಧಿಸುವಂತೆ ವ್ಯವಸ್ಥೆ ಮಾಡಿ ಅವರನ್ನು ಗೆಲ್ಲಿಸಿ ಲೋಕಸಭೆಗೆ ಮರುಪ್ರವೇಶ ಗಳಿಸಿಕೊಟ್ಟಂತಹ ಕೀರ್ತಿ ದೇವರಾಜ ಅರಸು ಅವರಿಗೆ ಸೇರುತ್ತೆ. ಇನ್ನು ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ದೇವರಾಜ ಅರಸು ಅವರು ಅವರ ಬೆಂಬಲಿಗರಾಗಿದ್ದರು. ನಾವೀಗಾಗಲೇ ನೋಡಿದಂತೆ 1969ರಿಂದನೂ ಇಂದಿರಾ ಗಾಂಧಿ ಅವರ ಆಪ್ತರಲ್ಲಿ ದೇವರಾಜ ಅರಸು ಸಹ ಒಬ್ಬರಾಗಿದ್ದರು. ಹೀಗಾಗಿ ದೇವರಾಜ ಅರಸರವರ ರಾಜ್ಯ ಸರ್ಕಾರದ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಪ್ರಮಾಣದ ಸಹಕಾರ ವ್ಯಕ್ತ ಆಯಿತು. ಕೇಂದ್ರ ಸರ್ಕಾರ ರೂಪಿಸಿದಂತಹ ಯೋಜನೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಜಾರಿಗೊಳಿಸೋದಕ್ಕೆ ಇಬ್ಬರ ಸಹಕಾರದಿಂದ ಸಾಕಷ್ಟು ಪರಿಣಾಮಕಾರಿ ಕ್ರಮಗಳನ್ನು ಮತ್ತು ಯೋಜನೆಗಳನ್ನು ಕೈಗೊಳ್ಳಲಾಯಿತು. ಇದನ್ನು ನಾವು ಮುಂದಿನ ತರಗತಿಗಳಲ್ಲಿ ನೋಡ್ತೇವೆ. ದೇವರಾಜ ಅರಸು ಅವರ ಆಡಳಿತದ ಅವಧಿಯಲ್ಲಿ ಕೈಗೊಂಡಂತಹ ಕ್ರಮಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಜಾರಿಯೂ ಸಹ ಒಂದಾಗಿತ್ತು. 20 ಅಂಶಗಳ ರಚನಾತ್ಮಕ ಕಾರ್ಯಕ್ರಮಗಳನ್ನು ಈ ತುರ್ತು ಪರಿಸ್ಥಿತಿ ಅವಧಿಯಲ್ಲಿ ಜಾರಿಗೊಳಿಸೋದಕ್ಕೆ ಇಂದಿರಾ ಗಾಂಧಿ ಅವರು ಪ್ರಯತ್ನಿಸಿದರು. ಈ 20 ಅಂಶಗಳ ಕಾರ್ಯಕ್ರಮಗಳನ್ನು ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿದಂಥ ಕೀರ್ತಿ ದೇವರಾಜ ಅರಸು ಅವರಿಗೆ ಸೇರುತ್ತೆ. ಇಂದಿರಾ ಗಾಂಧಿ ಅವರು 1972ರ ಚುನಾವಣೆಯಲ್ಲಿ ಹೇಳಿದಂತಹ, ಭರವಸೆ ಕೊಟ್ಟಂತಹ ಗರೀಬಿ ಹಟಾವೋ ಕಾರ್ಯಕ್ರಮಗಳು, ಅದರಲ್ಲಿ ಪ್ರಮುಖವಾಗಿ ಸಾಮಾಜಿಕ ಭದ್ರತಾ ಕಾರ್ಯಕ್ರಮಗಳು, ಪ್ರಮುಖವಾಗಿ ಅಂದಿನ ಘೋಷಣೆಯಾಗಿದ್ದಂತಹ ರೋಟಿ, ಕಪಡ ಔರ್ ಮಕಾನ್, ಆಹಾರ, ಗೌರವ ಮತ್ತು ಮನೆ, ನೆಲೆ, ಈ ಮೂರಕ್ಕೆ ಸಂಬಂಧಿಸಿದಂತಹ ಹಲವಾರು ಸಾಮಾಜಿಕ ಯೋಜನೆಗಳನ್ನು, ಸಾಮಾಜಿಕ ಕಾರ್ಯಕ್ರಮಗಳನ್ನು ಮತ್ತು ಸಾಮಾಜಿಕವಾದಂತಹ ಕಾಯ್ದೆಗಳನ್ನು ದೇವರಾಜ ಅರಸು ಅವರು ಕರ್ನಾಟಕದಲ್ಲಿ ಈ ಅವಧಿಯಲ್ಲಿ ಯಶಸ್ವಿಯಾಗಿ ಜಾರಿಗೊಳಿಸಿದರು. ಅಷ್ಟೇ ಅಲ್ಲ, ಈ ತುರ್ತು ಪರಿಸ್ಥಿತಿಯಲ್ಲಿ ಇದ್ದಂತಹ ಸನ್ನಿವೇಶವನ್ನು ಸಮರ್ಥವಾಗಿ ಬಳಸಿಕೊಂಡಂಥ ದೇವರಾಜ ಅರಸರವರು ಆ ಬಹಿರಂಗ ಪ್ರತಿಭಟನೆಗಳು ಮತ್ತು ಬಹಿರಂಗವಾದಂತಹ ವಿರೋಧಗಳಿಗೆ ಅವಕಾಶವಿಲ್ಲದಂತಹ ತುರ್ತು ಪರಿಸ್ಥಿತಿಯನ್ನು ಸಮರ್ಥವಾಗಿ ಅರ್ಥೈಸಿದಂತಹ ದೇವರಾಜ ಅರಸರವರು ಸಮಾಜದಲ್ಲಿ ಸಮಾನತೆಯ ಮತ್ತು ಅಸ್ಪೃಶ್ಯತೆ ನಿವಾರಣೆಯ ಹಲವಾರು ಕ್ರಮಗಳನ್ನು, ಹಲವಾರು ಕಾಯ್ದೆಗಳನ್ನು ಇದೇ ಅವಧಿಯಲ್ಲಿ ಜಾರಿಗೊಳಿಸಿ ಯಶಸ್ವಿಯಾದರು. 1974ರಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ರೂಪಿಸಿ ಅತ್ಯಂತ ಅಲ್ಪ ಅವಧಿಯಲ್ಲಿ ಅದನ್ನು ಮಂಡಿಸಿ ಅದಕ್ಕೆ ಅನುಮೋದನೆ ಪಡೆದು ಅಷ್ಟೇ ಕ್ಷಿಪ್ರಗತಿಯಲ್ಲಿ ಅದನ್ನು ಜಾರಿಗೊಳಿಸುವ ಮುಖಾಂತರ ಅದನ್ನು ದುರ್ಬಳಕೆ ಮಾಡಿಕೊಡೋದನ್ನು ತಪ್ಪಿಸಿದಂತಹ ಕೀರ್ತಿ ಸಹ ದೇವರಾಜ ಅರಸು ಅವರಿಗೆ ಸೇರುತ್ತೆ. 1975ರಲ್ಲಿ LG Havanur ಆಯೋಗವನ್ನು ರಚನೆ ಮಾಡೋ ಮುಖಾಂತರ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ಮತ್ತು ಕರ್ನಾಟಕ ಮೈಸೂರು ರಾಜ್ಯ ರೂಪುಗೊಂಡಾಗಿನಿಂದ ಮೀಸಲಾತಿಗೆ ಸಂಬಂಧಿಸಿದಂತೆ ಕೈಗೊಂಡಂತಹ ಪ್ರಯತ್ನಗಳು ಫಲ ನೀಡಿರಲಿಲ್ಲ ಅನ್ನೋ ಆರೋಪದಿಂದ ದೇವರಾಜ ಅರಸರವರು ಒಂದು ಮುಕ್ತಿಯನ್ನ ಕೊಟ್ಟರು. ಮೀಸಲಾತಿಯ ಈ ಒಂದು ದೀರ್ಘಕಾಲೀನ ಪ್ರಶ್ನೆಗೆ ನಂತರದ ದೀರ್ಘಕಾಲೀನ ಪರಿಹಾರವನ್ನು ಹಾವನೂರು ಆಯೋಗದ ಮುಖಾಂತರ ನೀಡಲಾಯಿತು. ಈ ರೀತಿ ದೇವರಾಜ ಅರಸರು ಮುಖ್ಯಮಂತ್ರಿಯಾಗಿದ್ದಂತಹ 7 ವರ್ಷಗಳಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭವನ್ನ, ಅಂದಿನ ಸನ್ನಿವೇಶವನ್ನು ಸಮರ್ಥವಾಗಿ ಬಳಸಿಕೊಂಡಂಥ ದೇವರಾಜ ಅರಸರು ಹಲವಾರು ಕಾಯ್ದೆಗಳನ್ನು, ಹಲವಾರು ಕ್ರಮಗಳನ್ನು ಜಾರಿಗೊಳಿಸಿದರು. ಧನ್ಯವಾದಗಳು.